ರಾಜ್ಯ ರಸ್ತೆ ಸಾರಿಗೆ ನಿಯಂತ್ರಣಾಧಿಕಾರಿಗಳಾದ ಶ್ರೀ ಹಿಮವರ್ಧನ ನಾಯ್ಡು ಅಲ್ಲೂರಿ ಅವರ ಬೀಳ್ಕೊಡುಗೆ ಕುರಿತು ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಮಾತನಾಡಿ, Chikkaballapur ಜಿಲ್ಲೆಗೆ ಇಬ್ಬರು ಡಿಸಿಗಳು. ಡಿಸಿ ಎಂದ ತಕ್ಷಣ ನೆನಪಿಗೆ ಬರುವುದು ಜಿಲ್ಲಾ ಆಡಳಿತಕ್ಕೆ ಕೇಂದ್ರ ಬಿಂದುಗಳಾಗಿರುವ ಅಧಿಕಾರಿಗಳು. ಮತ್ತೊಬ್ಬ ಜಿಲ್ಲಾಧಿಕಾರಿ ಅಂದರೆ ಸಾರಿಗೆ ನಿಯಂತ್ರಣಾಧಿಕಾರಿ. ನಾವು ಜಿಲ್ಲಾಡಳಿತ ನೋಡಿಕೊಂಡರೆ ಜಿಲ್ಲೆಯಲ್ಲಿ ಇರುವ ಪ್ರಯಾಣಿಕರ ಸುರಕ್ಷತೆ ಸದಾ ಕಾಪಾಡುವ ಕೆಲಸ ಇವರು ಮಾಡುತ್ತಾರೆ ಎಂದರು. Chikkaballapur ಜಿಲ್ಲೆಯ ಸಾರಿಗೆ ಇಲಾಖೆ ಅವರನ್ನು ಜೊತೆಗೆ ಇಟ್ಟುಕೊಂಡು ಹಿಮವರ್ಧನ ನಾಯ್ಡು ಅಲ್ಲೂರಿ ಅವರು ಸಾರ್ವಜನಿಕರಿಗೆ ಬೇಕಾಗಿರುವ ಬಸ್ಸಿನ ಸೌಕರ್ಯ ಒದಗಿಸಿ ಒಳ್ಳೆ ಕರ್ತವ್ಯ ನಿರ್ವಹಿಸಿದ್ದಾರೆ. ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯುವ ಸಂದರ್ಭದಲ್ಲಿ ಸಮಯಕ್ಕೆ ಸರಿಯಾಗಿ ಹೋಗುವುದಕ್ಕೆ ಬಸ್ಸಿನ ವ್ಯವಸ್ಥೆ ಮಾಡಿಕೊಳ್ಳಿ ಎಂದಾಗ ನಮ್ಮ ಮನವಿಗೆ ಸಹಕರಿಸಿ ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ಬಸ್ ವ್ಯವಸ್ಥೆ ಮಾಡಿಕೊಟ್ಟಿದ್ದರು ಎಂದು ನೆನಪಿಸಿಕೊಂಡರು. ಇಡೀ ಜಿಲ್ಲೆಯ ಸಾರಿಗೆ ವ್ಯವಸ್ಥೆ ನಿಯಂತ್ರಣ ಮಾಡುವುದು ಸುಲಭದ ಕೆಲಸವಲ್ಲ. ಆರು ತಾಲೂಕುಗಳಲ್ಲಿ ಸಮರ್ಪಕವಾಗಿ ಸಾರಿಗೆ ವ್ಯವಸ್ಥೆ ಸಮಸ್ಯೆ ಇಲ್ಲದಂತೆ ನಿರ್ವಹಿಸುವಲ್ಲಿ ಹಿಮವರ್ಧನ ಅವರು ಯಶಸ್ವಿಯಾಗಿದ್ದಾರೆ. ವೃತ್ತಿ ಜೀವನದಲ್ಲಿ ಯಶಸ್ವಿ ಕರ್ತವ್ಯ ನಿರ್ವಹಿಸಿರುವ ಅವರು ನಿವೃತ್ತಿ ಜೀವನದಲ್ಲಿಯೂ ಆರೋಗ್ಯವಂತರಾಗಿ ಇರಲಿ ಎಂದು ಜಿಲ್ಲಾಧಿಕಾರಿಗಳು ಹಾರೈಸಿದರು.
ಇಬ್ರು ಡಿ ಸಿಗಳು ಗೊತ್ತಾಯ್ತಲ್ಲ? ಡಿ ಸಿ ಅಂತ ಕರೆದ ತಕ್ಷಣನೇ ನೆನಪಾಗ್ತಕ್ಕಂಥದ್ದು ಒಂದು ಜಿಲ್ಲಾಡಳಿತಕ್ಕೆ ಕೇಂದ್ರೀಕೃತವಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಒಬ್ಬರಾದ್ರೆ, ಇನ್ನೊಬ್ರು ಡಿ ಸಿ ಅವ್ರು ಯಾರಪ್ಪ ಅಂದ್ರೆ ನಮ್ಮ ಡಿವಿಷನಲ್ ಕಂಟ್ರೋಲ್. ಹಾಗಾಗಿ ಸಾಮಾನ್ಯವಾಗಿ ಯಾವುದೇ ಒಂದು ಸಭೆಗಳಲ್ಲಿ ಬಂದಾಗ ಡಿ ಸಿ ಅವರು ಅಂತ ಅಂತಾನೆ ನಾವು ಅವ್ರನ್ನ ಹೆಚ್ಚಾಗಿ ವಾಡಿಕೆಯಾಗಿ ಅವ್ರನ್ನ ಕರೀತಕ್ಕಂಥದ್ದು. ನಾವು ಜಿಲ್ಲಾಡಳಿತವನ್ನು ನೋಡಿಕೊಂಡ್ರೆ ಜಿಲ್ಲೆಯಲ್ಲಿರ್ತಕ್ಕಂಥ ಜನರ, ಪ್ರಯಾಣಿಕರ ಸುರಕ್ಷತೆಯನ್ನ ಸದಾ ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ಸದಾ ಒಂದು ಹೆಜ್ಜೆ ಮುಂದೆ ಇಟ್ಟು ಈ ಒಂದು ವಿಭಾಗವನ್ನ ಎಲ್ಲಾ ರೀತಿಯಲ್ಲೂ ಕೂಡ ಅಭಿವೃದ್ಧಿಯ ಪಥದಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಬಹುದೊಡ್ಡ ಜವಾಬ್ದಾರಿ ಹಿಮವರ್ಧನ್ ನಾಯ್ಡು ಅವರಿಗೆ ಇತ್ತು.
ರಾಜ್ಯ ರಸ್ತೆ ಸಾರಿಗೆ ನಿಯಂತ್ರಣಾಧಿಕಾರಿಗಳಾದ ಶ್ರೀ ಹಿಮವರ್ಧನ ನಾಯ್ಡು ಅಲ್ಲೂರಿ ಅವರ ಬೀಳ್ಕೊಡುಗೆ ಸಮಾರಂಭದ ಕಾರಣ Chikkaballapur ರಾಜ್ಯ ರಸ್ತೆ ಸಾರಿಗೆ ಘಟಕದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಇಡೀ ಸಿಬ್ಬಂದಿ ಜೊತೆಗೆ ನಿಂತು ಅವರಿಗೆ ಬೀಳ್ಕೊಟ್ಟರು. ಅಲ್ಲದೆ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರು ಹಿಮವರ್ಧನ್ ಅವರನ್ನು ಸನ್ಮಾನಿಸಿ ನಿವೃತ್ತಿ ಜೀವನ ಸುಖವಾಗಿರಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಿಎಲ್ ನಾಗೇಶ್ ಸೇರಿದಂತೆ ಸಾರಿಗೆ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಉಪಸ್ಥಿತರಿದ್ದರು. Jangalahalli Ashwath, C T V news, Chikkaballapur.